ಅದಕ್ಕೆ ನಿಮಗೆ ಆರ್ಟಿಕಲ್ ನೈನ್ಟೀನ್ ಇಟ್ಟು ಹೋರಾಟ ಮಾಡೋದು ಅಂತ ಹೇಳ್ತಾರೆ, ಹೌದಲ್ಲ? ಹಾಗಾಗಿ ಆ ಮಾತಿಗೆ ಎಲ್ಲರೂ ಜೋರಾಗಿ ನಾ ಜೈ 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 ಶ್ರೀಮಂತಿನಿ, ಎಲ್ಲರೂ ಜೈ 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 ಭೀಮ್ ಮಾಡ್ಬೇಕು, ಹೌದಾ? ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಏಕಕ್ಕೆ ಹೇಳಿ, ಮೂಲಭೂತ ಹಕ್ಕಾಗಿ ಒಂದು ಪ್ರತಿಭಟನೆ ಮಾಡುವ ಹಕ್ಕನ್ನ, ಮೂಲಭೂತ ಹಕ್ಕಿ ಹಕ್ಕಾಗಿ ನಮ್ಮ ಹೋರಾಟವನ್ನ ನಮ್ಮ ಹೋರಾಟ ಮಾಡಿ ಈ ನೀಚ ರಾಜಕಾರಣಿಗಳ ಎದೆಗೆ ಒಟ್ಟು ನಿಮ್ಮ ಹಕ್ಕನ್ನು ಪಡೆದುಕೊಳ್ಳಿ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಹೌದಾ? ನಮ್ಮ ನಾವು ಕೂಡ ಧಾರವಾಡದಲ್ಲಿ ಹೋರಾಟ ಸಂಘಟನೆ ಮಾಡಿದಾಗ ಹೋರಾಟದ ಕೂಗು ಏನಿತ್ತಂದ್ರೆ ಟಿವಿ ಚಾನೆಲ್ ಮುಟ್ಟಿತು, ಎನ್ ಡಿ ಟಿವಿ ಚಾನೆಲ್ ಮುಟ್ಟಿತು, ಪ್ರಧಾನ ಪ್ರಧಾನ ಮೋದಿ ಕಾರ್ಯಾಲಯಕ್ಕೆ ಹೋಯ್ತು, ಸಿದ್ದರಾಮಯ್ಯ ಕೂಡ ಬಿದ್ದರಿತ್ತು. ಅಂತ ಒಂದು ಆಕ್ರೋಶ ಇತ್ತು. ಈ ವಿಜಯಪುರ ನೆಲದಲ್ಲಿ ಕೂಡ ಇರಬೇಕು, ಹೌದಾ? ಹಾಗಾಗಿ ನಾವೆಲ್ಲರೂ ಇವತ್ತು ಶಾಂತಿಯುತವಾಗಿ ಹೋರಾಟ ಮಾಡುವುದು. ಯಾಕಂದ್ರೆ ಪಂಚ ಗ್ಯಾರಂಟಿ ಕಾಗದ ಮತ್ತು ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಗ್ಯಾರಂಟಿ ಒಂದು ಹೊತ್ತು ಅನ್ನ ಹಾಕಬಹುದು, ನಿಮ್ಮ ಗ್ಯಾರಂಟಿ ಒಂದು ಹೊತ್ತು ಅನ್ನ ಹಾಕಬಹುದು, ಆದರೆ ಒಂದು ಉದ್ಯೋಗ ನಿರ್ಮಾಣ ಪೂರ್ತಿ ಅನ್ನ ಹಾಕುತ್ತೆ, ಹೌದಲ್ಲ? ನಿಮ್ಮ ಎರಡು ಸಾವಿರ ನಿಮ್ಮ ಎರಡು ಸಾವಿರ ನಮ್ಮ ಅವ್ವ ನಮ್ಮ ಕಾಲೇಜಿನ ಶಾಲೆಯಲ್ಲಿ ಹೆಸರು ಯಾರು ಕೇಳ್ತಾ ನೀವು?
ಲೇಡೀಸ್ ಬರ್ತಾರಣ್ಣ.
ರಾಜ್ಯ ಸರ್ಕಾರದಲ್ಲಿ ಎರಡು ಲಕ್ಷ ಎಪ್ಪತ್ಮೂರು ಸಾವಿರ ಹುದ್ದೆ ಇದ್ದಾಗ ನೀವು ಕನಿಷ್ಠ ಪಕ್ಷ ನಿಮ್ಮ ಅಧಿಕಾರ ಹುದ್ದೆಯಲ್ಲಿ ನೀವೇ ಪ್ರಾಣಕ್ಕೆ ಹೇಳಿದರೆ ಒಂದು ಲಕ್ಷ ಉದ್ಯೋಗ ಕೊಡ್ತೀನಂತ. ಎಲ್ಲಿದೆ ನಿಮ್ಮ ಉದ್ಯೋಗ ಮಾನ್ಯ ಸಿದ್ದರಾಮಯ್ಯನವರೇ? ಹೌದಲ್ಲ? ಅಧಿಕಾರ ಅವಧಿ ಎರಡು ವರ್ಷ ಮುಗಿಯಕ್ಕೆ ಬಂತು, ನೀವು ಇಲ್ಲಿವರೆಗೆ ಎರಡು ಲಕ್ಷ ಉದ್ಯೋಗ ತುಂಬಬೇಕಿತ್ತು. ಆದ್ರೆ ಸರಿಯಾಗಿ ಒಂದು ಎರಡು ಸಾವಿರ ಉದ್ಯೋಗ ತುಂಬುವಂತ ಒಂದು ಮಾನ ಮರ್ಯಾದೆ ಈ ಸರ್ಕಾರಕ್ಕೆ ಇಲ್ಲ. ನಮ್ಮ ಒಗ್ಗಟ್ಟನ್ನು ತೋರಿಸಿದಾಗ ಮಾತ್ರ ಈ ಸರ್ಕಾರ ಬೆದರುತ್ತೆ, ಹೆದರುತ್ತದೆ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಿದಾಗ ಮಾತ್ರ ನಾವು ನಮ್ಮ ಹಕ್ಕನ್ನು ಪಡೆಯೋಕೆ ಸಾಧ್ಯ. ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷ ಆದರೂ ಕೂಡ ಯಾವುದೇ ಉದ್ಯೋಗ ಇಲ್ಲದೆ ಇದ್ದಾಗ ನಮ್ಮ ಬದುಕು ಹೇಗಾಗಿದೆ ಅಂದ್ರೆ, ಈ ಕಡೆ ಮನೆ ಕಡೆಗೂ ಹೋಗಕ್ಕಾಗ್ತಿಲ್ಲ, ಈ ಕಡೆ ಇರೋಕ್ಕೂ ಆಗ್ತಾ ಇಲ್ಲ. ಊರಲ್ಲಿ ಹೋದ್ರೆ ಯಾವಾಗ ಉದ್ಯೋಗ ಅಂತಾರೆ, ಮನೆಯಲ್ಲಿ ಹೋದ್ರೆ ನಮ್ಮ ಉದ್ಯೋಗ ಯಾವಾಗ ಮದುವೆ ಯಾವಾಗ ಅಂತಾರೆ. ಈ ಒಂದು ಮಾನಸಿಕ ಹಿಂಸೆ ಎಷ್ಟೊಂದು ನಮ್ಮನ್ನ ಒಂದು ನೋವಿನ ಹಂಚಿಕೆ ತಳ್ಳಿದೆ ಅಂದ್ರೆ, ಧಾರವಾಡದಲ್ಲಿ ಪ್ರತಿದಿನವೂ ಎರಡರಿಂದ ಮೂರು ಸಾವಿರ ಹಾಗೆ ಆಗ್ತಾ ಇದ್ದಾವೆ. ಇತ್ತೀಚೆಗೆ ನೋಡಿರ್ಬೇಕು, ಒಂದು ಸುಮಾರು ಐದರಿಂದ ಹತ್ತು ಜನ ಎಷ್ಟು ಜನ ಊರ ಕೂತಿರ್ತಾರೆ.
ಕೇಳಿದ್ದಾರೆ. ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಆಗಿ ಮಾನಸಿಕ ಖಿನ್ನತೆಯಿಂದ ಸಾಯ್ತಾ ಇದ್ದಾರೆ. ಹೌದಾ? ಈ ಉದ್ಯೋಗ ಇಲ್ಲದ ನಿರುದ್ಯೋಗ ಬದುಕಿದೆಯಲ್ಲ, ಅ- ಅದರಂತ ಅಸಹ್ಯಕರ ಬದುಕೆ ಯಾವುದೂ ಇಲ್ಲ. ಹೌದಾ? ಹಾಗಾಗಿ ನಾವೆಲ್ಲರೂ ಉದ್ಯೋಗ ಎಂಬುದು ಯಾವ ಯಾರಪ್ಪ ಕೊಡುವಂತ ಶಿಕ್ಷೆನೂ ಅಲ್ಲ, ಅಥವಾ ಯಾವುದೋ ಸರ್ಕಾರ ನೀಡುವಂತ ಶಿಕ್ಷೆ ದಾನ ಅಲ್ಲ, ಅದು ನಮ್ಮ ಹಕ್ಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ ನಮಗೆಲ್ಲ ಹೋರಾಡಿ ನೀವು ಬ- ಗಣೇಶನ ಬದುಕಿ ನಿಮ್ಮ ಉದ್ಯೋಗ ನೀವು ಪಡೆಯಿರಿ ಅಂತ ಅವ್ರು ಹಕ್ಕನ್ನು ಕೊಟ್ಟಿದ್ದಾರೆ. ಆ ಹಕ್ಕನ್ನು ಎಲ್ಲರೂ ಯುಟಿಲೈಸ್ ಮಾಡಿಕೊಂಡು ಶಾಂತಿಯುತವಾಗಿ ಹೋರಾಡಿ ನಮ್ಮ ಹಕ್ಕನ್ನು ಪಡೆದುಕೊಳ್ಳಿ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಎರಡು ದಿನಕ್ಕೊಮ್ಮೆ ಯಾಕೆ ಕೊಡ್ತಾರೆ? ಮಾಡ್ತೀವಿ, ವಾರ ಮಾಡ್ತೀವಿ, ಯಾರೋ ವಾರ ಮಾಡ್ತೀವಿ, ಯಾರೋ ಮಾಡ್ತೀವಿ. ಸಚಿವರೇ, ಎರಡು ವರ್ಷ ಮಾಡಲ್ಲ, ಐದು ವರ್ಷ ಮಾಡಲ್ಲ, ನಿಮಗೆ ನೇರವಾಗಿ ಹೇಳಿ. ನೀವು ನೇರವಾಗಿ ಹೇಳಿ ಮತ್ತು ಕೊನೆ ಪ್ರತಿಯೊಂದು ತಿಂಗಳು ಎಲ್ಲ ವಿದ್ಯಾರ್ಥಿಗಳಿಗೆ ಐದೈದು ಸಾವಿರ ರೂಪಾಯಿ ಹಾಕ್ಬಿಡ್ರಿ. ಯಾಕಂದ್ರೆ ಪ್ರತಿ ತಿಂಗಳು ನಮ್ಮ ಲಕ್ಷ ಐದರಿಂದ ಆರು ಸಾವಿರ ರೂಪಾಯಿ ವಿಜಯಪುರದಲ್ಲಿ ಆಗುತ್ತೆ. ನಮ್ಮ ತಂದೆ ತಾಯಿಗಳು ಕೂಲಿ ಮಾಡಿ ನಮ್ಮನ್ನು ಕಲಿಸ್ತಾ ಇದ್ದಾರೆ. ನಾವು ನಮ್ಮ ತಂದೆ ತಾಯಿಗಳು ಹಣ ಕೇಳಕ್ಕಾಗ್ತಾ ಇಲ್ಲ, ಈ ಕಡೆ ಜಾಬ್ ಮಾಡ್ಬೇಕು ಅಂತಾನೂ ಆಗ್ತಾ ಇಲ್ಲ. ನಾವು ಏನ್ ಮಾಡ್ಬೇಕು? ಸರ್ಕಾರ ನಮಗೆ ಒಂದು ಸೊಲ್ಯೂಷನ್ ಮಾಡಿ, ಒಂದು ನೇಮಕಾತಿ ಮಾಡಿ, ಇಲ್ಲ ಅಂದ್ರೆ ಪ್ರತಿ ತಿಂಗಳು ಎಲ್ಲ ವಿದ್ಯಾರ್ಥಿ ಸ್ಪರ್ಧಾರ್ಥಿಗಳಿಗೆ ಐದೈದು ಸಾವಿರ ರೂಪಾಯಿ ಕೊಟ್ಟು ಹಾಕ್ಬೇಕು. ಎಷ್ಟು ಎಷ್ಟು ಮುಂದೆ ಹೋಯ್ತು ಹೋಯ್ತು, ನಮಗೇನು ತೊಂದರೆ ಇಲ್ಲ. ಹಾಗಾಗಿ ನಾವು ಇವತ್ತು ನೇರವಾಗಿ ಸಾಕಷ್ಟು ಏಳು ಲಕ್ಷ ಎಪ್ಪತ್ತಾರು ಸಾವಿರ ಉದ್ಯೋಗಗಳು ಖಾಲಿವೆ. ನೇಮಕಾತಿ ಮಾಡಿ ಸಚಿವರೇ, ದಿನಕ್ಕೊಂದು ಯಾಕೆ ಸ್ಟೇಟ್ಮೆಂಟ್ ಕೊಡ್ತೀರಿ? ನೇರವಾಗಿ ನೇರವಾಗಿ ದಯವಿಟ್ಟು ದಯವಿಟ್ಟು ರಾಜ್ಯ ಸರ್ಕಾರ ಬರೀಬೇಕು. ಕಳಕಳಿಯಾಗಿ ವಿನಂತಿ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಈಗ ಧಾರವಾಡದಲ್ಲಿ ಕೂಡ ಪ್ರತಿಭಟನೆ ಇತ್ತು, ವಿಜಯಪುರದಲ್ಲಿ ಆಗ್ತಾ ಇತ್ತು, ಪ್ರತಿ ಜಿಲ್ಲೆಯಲ್ಲಿ ಹಮ್ಮಿಕೊಳ್ತಾ ಇತ್ತು. ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಹೋರಾಟ ಮಾಡ್ತೀವಿ. ಒಂದು ನೇಮಕಾತಿ ಆಗಬೇಕು, ಇಲ್ಲಾಂದ್ರೆ ನಾವು ಸರ್ಕಾರಕ್ಕೆ ಬರೋದಿಲ್ಲ. ಇದು ಎಚ್ಚರಿಕೆ. ಯಾಕಂದ್ರೆ ಸರ್ಕಾರ ವಿದ್ಯಾರ್ಥಿಗಳನ್ನು ಕೈಗೆತ್ತಿಕೊಳ್ಳಿ. ಯುವಕರು ಈ ದೇಶದ ಭವಿಷ್ಯ. ಕರ್ನಾಟಕದಲ್ಲಿ ಯುವಕರು ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದೆ. ಹಾಗಾಗಿ ದಯವಿಟ್ಟು ಕೂಡಲೇ ನೇಮಕಾತಿ ಮಾಡಬೇಕು ಸರ್ಕಾರ. ದಯವಿಟ್ಟು ಸರ್ಕಾರಕ್ಕೆ ನನ್ನ ವಿನಂತಿ, ಕೂಡಲೇ ನೇಮಕಾತಿ ಮಾಡಿ ನಮ್ಮ ಭವಿಷ್ಯವನ್ನು ಉದ್ಧಾರ ಮಾಡಲು ಅನುಕೂಲ ಮಾಡಿಕೊಡಿ.
ಎಲ್ಲರೂ ಕೂಡ ತಳ ಕುತ್ಕೊಳ್ಳಿ, ಎಲ್ಲರೂ ಕೂಡ ತಳ ಕುತ್ಕೊಳ್ಳಿ.
ಎಲ್ಲರೂ ಕೂಡ ತಳಗೆ ಕುತ್ಕೊಳ್ಳಿ. ಇಲ್ಲಿ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು, ಯಾಕಂದ್ರೆ ಬೃಹತ್ ಮಟ್ಟದಲ್ಲಿ ಎಲ್ಲಾ ವಿದ್ಯಾರ್ಥಿನಿಯರು ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಿಗೆ ಬರಕ್ ಅವಕಾಶ ಮಾಡ್ಕೊಡಿ, ಸ್ಥಳ ಅವಕಾಶ ಮಾಡ್ಕೊಡಿ. ಇಲ್ಲಿ ಮುಂಭಾಗದಲ್ಲಿ ಇರ್ತಕ್ಕಂಥ ಬ್ರದರ್, ನಿಮಗೆ ಸ್ವಲ್ಪ ಎಲ್ಲ ಈ ಕಡೆ ಮುಂಭಾಗ ನಿಂತ್ಕೊಳ್ಳಿ. ಕುತ್ಕೊಳ್ಳಿ ಎಲ್ಲರೂ, ದಯಮಾಡಿ ಎಲ್ಲರೂ ಕುತ್ಕೊಳ್ಳಿ ಸರ್, ಎಲ್ಲರೂ ಕುತ್ಕೊಳ್ಳಿ ಸರ್. ನಾನು ಬಾವಿ ಎಲ್ಲ ನೌಕರಿ ಮಾಡ್ತಾ ಇದ್ದಾರೆ, ಎಲ್ಲರೂ ಕುತ್ಕೊಳ್ಳಿ ದಯವಿಟ್ಟು. ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಪ್ಲೀಸ್ ಕುತ್ಕೋಬೇಕು. ದಯವಿಟ್ಟು ದಯವಿಟ್ಟು ಎಲ್ಲರೂ ಕುತ್ಕೋಬೇಕು. ಈ ಹೋರಾಟ ಯಶಸ್ವಿ ಆಗ್ಬೇಕಂದ್ರೆ ನಾವ್ ಎಷ್ಟು ಸಂಘಟನೆ, ಶಿಕ್ಷಣ, ಹೋರಾಟ ನಿಮ್ಗೆಲ್ಲ ಗೊತ್ತೇ ಇದೆ. ಯಾವ ರೀತಿ ಒಂದು ಹೋರಾಟ ಯಶಸ್ವಿ ಆಗ್ಬೇಕಪ್ಪ ಅಂದ್ರೆ ಮೊದಲು ನಾವು ಶಿಸ್ತಿನಿಂದ ಇರ್ಬೇಕು. ದಯವಿಟ್ಟು ಎಲ್ಲರೂ ನಿಂತ್ಕೋಬೇಡ್ರಿ, ಕೂತಲ್ಲೇ ಕುತ್ಕೋರಿ. ಇನ್ನು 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 ಪ್ರತಿಭಟನೆ ಇನ್ನು ಎರಡು ಗಂಟೆ ತನಕ ಇದೆ. ದಯವಿಟ್ಟು ಎಲ್ಲರೂ ಕುತ್ಕೊಳ್ರಿ, ದಯವಿಟ್ಟು ಎಲ್ಲರೂ ಕುತ್ಕೋರಿ, ಎಲ್ಲರೂ ಕುತ್ಕೋರಿ. ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಬರ್ಲಾಕ ಅವಕಾಶ ಮಾಡ್ಕೊಡಿ. ಪ್ರತಿಯೊಬ್ಬರಿಗೆ ಈ ಕಡೆ ಗಿಡದ ಬರ್ರಿ, ಈ ಕಡೆ ಮುಂಭಾಗದಲ್ಲಿ ಬರ್ರಿ, ಯಾರು ನಿಂತ್ಕೋಬೇಡ್ರಿ ಪ್ಲೀಸ್. ಅಲ್ಲಿ ಯಾರು ಗೇಟ್ ಹತ್ರ ನಿಂತ್ಕೊಂಡಿದ್ರಲ್ಲ ಪ್ಲೀಸ್ ಈ ಕಡೆ ಹಿಂದೆ. ಮೊದಲು ನಮ್ಮಲ್ಲಿ ತಾಳ್ಮೆ ಇರ್ಲಿ ಪ್ಲೀಸ್, ಮೊದಲು ನಮ್ಮಲ್ಲಿ ತಾಳ್ಮೆ ಇರ್ಲಿ. ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಇಲ್ಲಿ ಶಾಂತತೆಯಿಂದ ನಮ್ಮ ಸಹೋದರಿಯರು ಮಾತಾಡ್ತಾರ, ದಯವಿಟ್ಟು ಅವರ ಮಾತುಗಳನ್ನ ಆಲಿಸ್ಬೇಕು. ಇನ್ನೊಂದು, ಯಾರು ನಿಂತಲ್ಲಿ ನಿಂತಿರ್ಬೇಡ್ರಿ, ಕುಂದ್ರಿ ಪ್ಲೀಸ್, ದಯಮಾಡಿ ಕುಂದ್ರಿ.
ದಯವಿಟ್ಟು ಎಲ್ಲರಲ್ಲಿ ವಿನಂತಿ, ಯಾರು ಕೂಡ ಎದ್ದು ನಿಂತಬೇಡ್ರಿ. ದಯವಿಟ್ಟು ಸುತ್ತ ನಿಂತರು ಅಷ್ಟೇ ನಿಂದ್ರಿ. ಇಲ್ಲಿ ಯಾರು ಒಳಗಡೆ ದಯವಿಟ್ಟು ವಿನಂತಿ, ಯಾರು ಕೂಡ ಎದ್ದು ನಿಂದಿರಬಾರ್ದು. ದಯವಿಟ್ಟು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇದು ಎಲ್ಲಿವರೆಗೂ ಹೋರಾಟ? ಇದು ಎಲ್ಲಿವರೆಗೂ ಹೋರಾಟ? ಈ ಏತಕ್ಕಾಗಿ ಹೋರಾಟ?
ಯುವಕಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಲ್ಲಿ ಹೆಣ್ಮಕ್ಳು ಸ್ವಲ್ಪ ಜಾಗ ಬಿಡಿ, ಯಾರು ಬರ್ತಾರೋ ಅವ್ರಿಗೆ ಬರೋಂಥವ್ರಿಗೆಲ್ಲರೂ ಆ ಕಡೆ.
ದಯವಿಟ್ಟು ಸ್ವಲ್ಪ ಯಾಕಂದ್ರೆ ಹೆಣ್ಮಕ್ಳು ಸ್ವಲ್ಪ ಸೈಡ್ ಸರಿ. ದಯವಿಟ್ಟು ತಾಳ್ಮೆ ಇರ್ಬೇಕು. ವಿದ್ಯಾರ್ಥಿಗಳಿಗೆ ತಾಳ್ಮೆ ಬಹಳ ಬೇಕು. ದಯವಿಟ್ಟು ತಾಳ್ಮೆಯಿಂದ ಎಲ್ಲರೂ, ದಯವಿಟ್ಟು ಎಲ್ಲರೂ ಶಾಂತಿಯಿಂದ ವರ್ತಿಸಿ.
ಇಲ್ಲ, ನಾನು ರೌಂಡ ರೌಂಡ
ದಯವಿಟ್ಟು
ಮಾತಾಡಿ ಮಾತಾಡಿ ಹಂಗೆ.
ಇದು ವಿದ್ಯಾರ್ಥಿಗಳ ಪರವಾಗಿ ವಿದ್ಯಾರ್ಥಿಗಳಿಂದ ಹೋರಾಟ. ಹಾಗಾಗಿ ಅಲ್ಲಿ ಯಾರು ಕೂಡ ನಿಲ್ಲಬಾರ್ದು, ಎಲ್ಲರೂ ಬರ್ಬೇಕು. ಹಲೋ, ಎಲ್ಲ ಹಲೋ, ಅದೆಲ್ಲ ತಳ್ಕೊಂಡ್ರೆ ಸ್ವಲ್ಪ ಸ್ವಲ್ಪ
ಸರ್ ಮಾತಾಡ್ತಾನೆ, ಎಲ್ಲಾರು ಕುಂಡ್ರಿ.
ಎಲ್ಲಾರನ್ನು ತಗೊಳಕ್ ಹೋದ್ರೆ ಎಲ್ಲಾರು ಎದ್ ಬಂದ್ಬಿಡ್ತಾರೆ.
ಏ ಅಣ್ಣ, ಕುಂದ್ರ ಅಣ್ಣ,
ನೀವು ಸ್ವಲ್ಪ ನೋಡ್ಕೊಂಡು.
ಕುಂದ್ರಿ ಎಲ್ಲಾರು.
ಎಲ್ಲ ಕೂತ್ಕೊಳ್ಳಿ ಸರ್. ಈಗ ದಯವಿಟ್ಟು ನೀವು ಈಗ ತೆಗಿಯಕ್ ಹೋದ್ರೆ ಮತ್ತೆ ಈ ಕಡೆ ಎದ್ ಬಂದ್ಬಿಡ್ತಾರೆ, ಅದಕ್ಕೆ ಹೇಳ್ತಾ ಇರೋದು.
ದಯವಿಟ್ಟು ಎಲ್ಲ
ಸರ್, ದಂಡಿ ಬರ್ರಿ. ಅಲ್ಲ, ಈಗ ಹೊರಗ್ ಬರ್ರಿ ನೀವು. ಯಾರು ಎದ್ದಿದ್ರು ಹೊರಗ್ ಬರ್ರಿ.
ಜಾಗ
ಅಲ್ಲ, ಕೋಚಿಂಗ್ ಬರತ್ತಾರ ಇನ್ನ ಇಲ್ಲಿ. ಈಗ ಅವ್ರು
ಹೇಳಿದ್ರ.
ಏ ಅಣ್ಣ, ಕುಂದ್ರ ಅಣ್ಣ.
ಸರ್, ಅಲ್ಲಿ ಇಲ್ಲಿ.
ಏನ್ ಮಾಡ್ತೀರಿ ನೀವು? ಅಣ್ಣ, ನೀವ್ ಏನ್ ಮಾಡ್ತೀರಿ?
ಕೂಡಿ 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 ನೀವು ಮಾಡ್ತಿದ್ದಾರೆ. ನಾವೆಲ್ಲ ಬೇಡ ಬಿಟ್ಬಿಟ್ಟು ಕೂಡಿ ಹೊಸ ಕೂಡಿ ಕೂಡಿ ಹಿಂದೆ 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 ಕರೀರಿ. ಕಟಕರ ಏನ್ ಮಾಡ್ರಿ, ಹಿಂದೆ ಬಂತು.
ಇಲ್ಲ, ಒಂದ್ ನಿಮಿಷ ಫಸ್ಟ್ ಕೂಡ್ರಿ. ಎಲ್ಲ ಸಂಘಟಕರ ಮುಂದಾಗಿ ಎಲ್ಲರಿಗೂ ಕರ್ಕೊಂಡು.
ಏನೇ ಆಗೋದ್ರಿ ಅಣ್ಣ, ಒಂದ್ ಸ್ವಲ್ಪ ಸರಿ.
ಹಿಂದಕ್ಕೆ ಸರಿ ರೀ, ಸ್ವಲ್ಪ ಹಿಂದಕ್ಕೆ ಸರಿ ರೀ ಬ್ರದರ್.
ಬ್ರದರ, ಬ್ರದರ, ಏನ ನೀವೊಂದ್ ಅಣ್ಣ.
ಐದು ವರ್ಷಗಳಿಂದ ಒಂದು ನೇಮಕಾತಿ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು ಮತ್ತು ರಾಜ್ಯ ಸರ್ಕಾರದಲ್ಲಾಗಿರ್ಬೋದು, ಬಹಳಷ್ಟು ವಿದ್ಯಾರ್ಥಿಗಳಿಗೆ ಬಹಳ ಅನಾನುಕೂಲ ಆಗುತ್ತಿದ್ದು, ಬಹಳಷ್ಟು ವರ್ಷ ವಿದ್ಯಾರ್ಥಿಗಳು ಕಷ್ಟಪಟ್ಟು ಆ ವಿದ್ಯಾರ್ಥಿಗಳಿಗೆ ಯಾವುದೇ ಸರ್ಕಾರಿ ಕಡೆಯಿಂದ ಒಂದು ನೇಮಕಾತಿಯನ್ನು ಆಗ್ತಾ ಇಲ್ಲ. ಹೀಗಾಗಿ ಇವತ್ತು ಎಲ್ಲ ವಿದ್ಯಾರ್ಥಿಗಳು ಒಗ್ಗೂಡಿ ಎಲ್ಲ ಸಂಘಟನೆ.
ಏ ಅಣ್ಣ, ಫೋನ್ ಬಿಡ್ತು ಅಣ್ಣ.
ಜಾಪಾನ್ ಜಾಪಾನ್.
ಏ ಬಾರ ವಾ.
ಸರಿ.
ನೀವು ದಾರಿ ಮೇಲೆ ಬರ್ತಾರ ಹೋಗುವಂತೆ.
ಬರ್ರಿ ಬರ್ರಿ.
ಹೋರಾಟ.
ಧಿಕ್ಕಾರ, ಧಿಕ್ಕಾರ, ನೀತಿಗೆಟ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ನೀತಿಗೆಟ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ನೀತಿಗೆಟ್ಟ ಸರ್ಕಾರಕ್ಕೆ.
ಎಲ್ಲ ಈ- ಸ್ವಲ್ಪ ದಯಮಾಡಿ ಎಲ್ಲ ಇರೋರೆಲ್ಲ ಈ ಕಡೆ ಬನ್ನಿ. ಇಲ್ಲೇ ನಾವೇ ನಮ್ಮ ಮನವಿ ಏನಪ್ಪಾ ಅಂತಂದ್ರೆ, ಸ್ಟೇಡಿಯಂದು ಐನೂರು ರೂಪಾಯಿ ಫೀಸ್ ಏನಿದೆ ಇದು ಡಿ ಸಿ ಅವ್ರು ಬಂದು ಈ ಕೂಡಲೇ ಅದನ್ನ ಶುಲ್ಕ ಅಂತ ವಿದ್ಯಾರ್ಥಿಗಳು ಘೋಷಣೆ ಮಾಡ್ಬೇಕು. ಆಮೇಲೆ ನಾವು ಮುಂದೆ ಹೋಗ್ತೀವಿ ಈ ಕಡೆ. ನಮ್ಮ ನಮ್ಮ ಬೇಡಿಕೆ ನಮ್ಮ ಬೇಡಿಕೆ ನಿಮ್ಮ ಸರ್ಕಾರ ಶಾಶ್ವತ ಅಲ್ಲ, ಶಾಶ್ವತ ಅಲ್ಲ. ನಿಮ್ಮ ಅಧಿಕಾರ ನಿಮ್ಮ ನಿಮ್ಮ ಅಧಿಕಾರ ಸರ್ಕಾರ ಶಾಶ್ವತ, ಅದು ಕೇವಲ ಎರಡು ದಿನ ಅಷ್ಟೇ. ಅದು ತೋರಿಕೆಗೆ. ನಿಮ್ಮ ಏನ್ ಕೆಲಸ ಮಾಡ್ತೀರಾ ಅದು ಮಾತ್ರ ಶಾಶ್ವತವಾಗಿರುತ್ತೆ. ನೀವು ನಾನ್ ಕೇಳ್ತಾ ಡಿ ಸಿ ಅವರು ಇಲ್ಲಿಗೆ ಬಂದು ನಮ್ಮ ಮನವಿ ಮೊದಲನೇ ಬೇಡಿಕೆ ಏನಪ್ಪಾ ಅಂತಂದ್ರೆ, ಅಂಬೇಡ್ಕರ್ ಸ್ಟೇಡಿಯಂದು ಯಾರ ಬಡವರು ಬೆಳಗ್ಗೆ ಎದ್ದು ಪ್ರಾಕ್ಟೀಸ್ ಮಾಡಕ್ ಹೋಗ್ತಾರೆ, ಅವ್ರ ಹತ್ರ ಫಿಸಿಕಲ್ ಪ್ರಾಕ್ಟೀಸ್ ಮಾಡಕ್ ಹೋದ್ರೆ ಅವ್ರ ಹತ್ರ ಐನೂರು ರೂಪಾಯಿ ನೀವು ಶುಲ್ಕ ವಿಧಿಸಿದ್ರ ಎಷ್ಟೋ ಬಡ ವಿದ್ಯಾರ್ಥಿಗಳು ಐನೂರು ರೂಪಾಯಿ ಕೊಡಕ್ ಆಗ್ದಿರ ಅಲ್ಲಿ ಪ್ರಾಕ್ಟೀಸ್ ಮಾಡಕ್ ಆಗ್ತಾ ಇಲ್ಲ, ಹೋಗ ಹೋಗ್ತಾ ಇಲ್ಲ ಯಾರು ವಿದ್ಯಾರ್ಥಿಗಳು. ನಮಗೆ ಅದು ಈ ಕೂಡಲೇ ಅವ್ರು ಬಂದು ಆಯ್ತು, ಇನ್ ಮುಂದೆ ಎಲ್ಲಾ ವಿದ್ಯಾರ್ಥಿಗಳು ಯಾವುದೇ ರೀತಿ ಶುಲ್ಕ ಇಲ್ಲ ಅಂತ ನಮ್ಮ ಡಿಮ್ಯಾಂಡಿಗೆ ನಮ್ಮ ಮನವಿಗೆ ಸ್ಪಂದಿಸಿದ್ರೆ ನಾವು ಇದೇ ರೀತಿ ನಮ್ಮ ನಮ್ಮ ಹೋರಾಟ ಶಾಂತಿಯುತವಾಗಿ ಮುಂದೆ ಹೋಗ್ತೀವಿ.
ಇಲ್ಲಿ ಒಂದ್ ನಿಮಿಷ ವಿರುದ್ಧ ನಮ್ಮ ಘೋಷಣೆ ವಿರುದ್ಧ ನಮ್ಮ ಘೋಷಣೆ ನಮ್ಮ ಬೇ ಏನ್ ನಮ್ಮ ಆಕ್ರೋಶ ಯಾರ ವಿರುದ್ಧ ತೋರಿಸ್ಬೇಕಂತಂದ್ರೆ ಸರ್ಕಾರದ ವಿರುದ್ಧ. ನಮಗೆ ಸ್ಪಂದಿಸಿ ಎಲ್ಲ ಪೊಲೀಸ್ ಆಫೀಸರ್ ಇರ್ಬೋದು, ಅಧಿಕಾರಿಗಳು ಇರ್ಬೋದು, ಈ ಒಂದು ಹೋರಾಟ ಶಾಂತಿಯುತವಾಗಿ. ಯಾಕೆಂದ್ರೆ ಎಷ್ಟೋ ಜನ ಅಲ್ಲಿ ಸಾವಿರಾರು ಜನ ಹೆಣ್ಮಕ್ಳು ಇದ್ದಾರೆ. ಅವರು ನಿಮ್ಮ ಅಕ್ಕ ತಂಗಿದಿರು, ನಿಮ್ಮ ಸ್ನೇಹಿತರು ಅನ್ಕೊಂಡು ಅವ್ರನ್ನ ಭಾವಿಸಿ ಸೇಫ್ಟಿ ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಇಂಪಾರ್ಟೆಂಟ್ ಯಾಕೆಂದ್ರೆ ಇವತ್ತಿನ ಹೋರಾಟಕ್ಕೆ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಎಸ್.